ನೋಡಿ, ನಮ್ಮೆಲ್ಲ SSLC ವಿದ್ಯಾರ್ಥಿಗಳೇ, ನಿಮ್ಮ ಹೆಚ್ಚುವರಿ ಪ್ರಶ್ನೆಗಳನ್ನು ಸಮಾಂತರ ಶ್ರೇಣಿಗಳು ಅಧ್ಯಾಯದ ಮೇಲೆ ಮುಂದುವರಿಸ್ತಾ ಇದ್ದೀನಿ. ಅನುಕ್ರಮವಾಗಿ 26ನೇ ಪ್ರಶ್ನೆ ಏನಂತ ಬಂದಿದೆ ನೋಡ್ರಿ. ಮೂರು ಸಮಾಂತರ ಶ್ರೇಣಿಯಲ್ಲಿರುವ ಅಂಕಿಗಳ ಒಂದು ಧನ ಸಂಖ್ಯೆಯ ಅಂಕಿಗಳ ಮೊತ್ತ 15 ಆಗಿದೆ. ಅಂಕಿಯ ಸಂಖ್ಯೆಗಳನ್ನು ಅದಲು ಬದಲು ಮಾಡಿದಾಗ ಸಂಖ್ಯೆಗಳ ಮೊತ್ತ ಮೂಲ ಸಂಖ್ಯೆಗಿಂತ 594 ಕಡಿಮೆಯಾಗಿದ್ದರೆ ಮೂರು ಅಂಕಿಯ ಸಂಖ್ಯೆಯನ್ನು ಕಂಡುಹಿಡಿಯಿರಿ ಅಂತಕ್ಕಂಥದ್ದು ಪ್ರಶ್ನೆ ಇದೆ. ನಮಗೊಂದು ಮೂರು ಅಂಕಿ ಸಂಖ್ಯೆ ಇದೆ. ಮೂರು ಅಂಕಿಯ ಸಂಖ್ಯೆ ಅಂದರೆ ಅಲ್ಲಿ ನಿಮಗೆ ಮೂರು ಭಾಗಗಳು ಬರ್ತವೆ, ಹೌದಾ? ಅದೇನಾಗಿರಲಿ ಅಂದರೆ ಈ ರೀತಿ ಸ್ವಲ್ಪ ಒಂದು ಟ್ಯಾಬ್ಯುಲೇಷನ್ ಮಾಡ್ಕೋತೀನಿ ನೋಡ್ರಿ. ಇದು ನಮಗೆ ಮೂರು ಅಂಕಿಯ ಸಂಖ್ಯೆ ಆಗಿರಲಿ. ಇದ್ರಾಗ ಮೂರು ಭಾಗ ಮಾಡ್ಕೊಳ್ಳೋಣ. ಇದು ಬಿಡಿ ಸ್ಥಾನ, ಇದು 10ರ ಸ್ಥಾನ, ಆಮೇಲೆ ಇದು 100ರ ಸ್ಥಾನ, ಹೌದಾ? ಮೂರು ಸಮಾಂತರ ಶ್ರೇಣಿಯಲ್ಲಿರುವ ಅಂಕಿಗಳ ಒಂದು ಧನ ಸಂಖ್ಯೆಯ ಅಂಕಿಗಳ ಮೊತ್ತ 15. ಅಂದರೆ ಮೂರು ಅಂಕಿ ಸಂಖ್ಯೆಯೊಳಗೆ ಮೂರು ಭಾಗಗಳೇನು ಬರ್ತಾವಲ್ಲ, ಮೂರು ಸಂಖ್ಯೆಗಳೇನು ಬರ್ತಾವಲ್ಲ, ಅವು ಮೂರು ಹೆಂಗದವ? ಸಮಾಂತರ ಶ್ರೇಣಿಯೊಳಗದಾವು. ಆ ಮೂರು ಅಂಕಿಗಳನ್ನು ಕೂಡಿಸ್ಕೊಂಡ್ಬಿಟ್ರಿ ಅಂದ್ರೆ ಆ ಮೊತ್ತ ಎಷ್ಟಾಕತಿ? 15 ಆಗ್ತತಿ ಅಂತ ನಾವು. ಈಗ ನೋಡ್ರಿ, 123 ಇದೊಂದು ಮೂರು ಅಂಕಿ ಸಂಖ್ಯೆ. 1 2 3 ಇವು ಸಮಾಂತರ ಶ್ರೇಣಿ ಒಳಗದಾವ. ಅಷ್ಟು ಪದಗಳನ್ನು ಕೂಡಿಸಿದ್ರೆ ಎಷ್ಟಾಕತಿ? 1 2 3 3 3 ಅಷ್ಟು ಕೂಡಿಸಿದ್ರೆ 6 ಆಕತಿ. ಹಿಂಗೆ ಇಲ್ಲಿ 100 10 ಬಿಡಿ ಸ್ಥಾನದಲ್ಲಿ ಮೂರು ಅಂಕಿಗಳನ್ನು ಕೂಡಿಸಿದ್ರೆ ಅದು 15 ಬರಬೇಕು. ಈಗ ನೋಡ್ರಿ, ಯಾವ ಪ್ರಕಾರದಾಗ ತಗೋಬೇಕಿದ್ನ? ಮೊತ್ತ 15 ಕೊಟ್ಟಿರೋದ್ರಿಂದ ಇದನ್ನ ಎ ಮೈನಸ್ ಡಿ ತಗೊಳ್ಳೋಣ, ಇದನ್ನ ಎ ತಗೊಳ್ಳೋಣ, ಆಮೇಲೆ ಇದನ್ನ ಏನು ತಗೊಳ್ಳೋಣ? ಎ ಪ್ಲಸ್ ಡಿ ತಗೊಳ್ಳೋಣ. ಈಗ ಇವುಗಳ ಮೊತ್ತ, ಈ ಅಂಕಿಗಳ ಮೊತ್ತವನ್ನು ಕೊಟ್ಟಿದ್ದಾನೆ, ಅಂಕಿಗಳ ಮೊತ್ತವನ್ನು ಕೊಟ್ಟಿದ್ದಾನೆ, ಇದನ್ನು ಉಪಯೋಗ ಮಾಡ್ಕೊಳ್ಳೋಣ. ಎಷ್ಟಿದೆ? 15 ಇದೆ, ಹೌದಾ? ಅಂಕಿಗಳ ಮೊತ್ತವನ್ನು ತಗೊಂಡ್ರೆ A minus D plus A plus A plus D ಅಷ್ಟು ಕೂಡಿಸಿದ್ರೆ ಎಷ್ಟು ಬಂತು ನೋಡ್ರಿ? 15 ಬಂತು. ಇಲ್ಲಿ ಮೈನಸ್ ಡಿ ಮತ್ತು ಪ್ಲಸ್ ಡಿ ಕ್ಯಾನ್ಸಲ್ ಆಯಿತು. ಎ 3 ಅದಾವ, 3 ಎ ಈಕ್ವಲ್ ಎಷ್ಟಾಯಿತು? 15 ಆಯಿತು. ಅಂದರೆ ಎ ಈಕ್ವಲ್ ಎಷ್ಟು ಆಕತಿ? 15 ಬಾಗ್ಲೆ 3, 3 ಒಂದ್ಲೆ 3 ಐದ್ಲೆ, ಎ ಈಕ್ವಲ್ ಎಷ್ಟು ಬಂತು? 5 ಬಂತು. ಈಗ ನಿಮಗೆ ಈ ಮೂರು ಅಂಕಿ ಸಂಖ್ಯೆ ಸ್ವಲ್ಪ ವಿಸ್ತರಿಸಿ ಬರೀ ನಾವು. ಹೆಂಗೆ ಬರೀದು? ಈಗ ಮೂರು ಅಂಕಿಯ ಸಂಖ್ಯೆ ಅದನ್ನು ವಿಸ್ತರಿಸಿ ಬರೆದ್ರೆ 100ರ ಸ್ಥಾನದಾಗ ಎಷ್ಟೈತೆ ನೋಡ್ರಿ? ಎ ಮೈನಸ್ ಡಿ ಐತಿ 100ರ ಸ್ಥಾನದಾಗ. 100 into bracket A minus D. 10ರ ಸ್ಥಾನದೊಳಗೆ ಏನದ? ಎ ಅದ. ಮತ್ತು ಬಿಡಿ ಸ್ಥಾನದೊಳಗೆ ಎಷ್ಟದ? ಎ ಪ್ಲಸ್ ಡಿ ಅದ. ಎ ಪ್ಲಸ್ ಡಿ ಬರೀ. ಇದನ್ನು ಸ್ವಲ್ಪ ಸುಲಭೀಕರಣ ಮಾಡೋಣ. 100 ಎ ಮೈನಸ್ 100 D plus 10 A plus A plus D ಆಯಿತು.
ಸರಿನಾ? 100ರಿಂದ ಇದು ಗುಣಾಕಾರ ಮಾಡಿದ್ದೇನೆ ಅಷ್ಟೇ, ಮತ್ತೇನು ಬದಲಾವಣೆ ಮಾಡಿಲ್ಲ. ಇದು 100 ಏಕ 10 ಎ ಕೂಡಿಸ್ರಿ, 110 ಎ ಆಗ್ತದೆ. 110 A minus 100 D, sorry 111 ಆಗ್ಬೇಕಲ್ಲ, ಇನ್ನೊಂದು ಎ ಮೀಟರ್ ನೋಡ್ರಿ, 111 ಆಕೈತಿ, 111 ಎ, 110 ಇದೊಂದು ಐತಲ್ಲ, 111 A minus 100 D plus D ಅಂದ್ರೆ ಮೈನಸ್ 99 ಡಿ ಆಯ್ತು. ಹೌದಾ? ಇದು ಮೂರು ಅಂಕಿಯ ಸಂಖ್ಯೆ. ಇನ್ನು ಅಂಕೀಯ ಸಂಖ್ಯೆಗಳನ್ನು ಅದಲು ಬದಲು ಮಾಡಿದಾಗ, ಅಂಕಿಗಳನ್ನು ಬದಲಿಸಿದಾಗ ಅಂದರೆ ಹೆಂಗ ಬದಲಿಸಿದರೆ ಅಂದರೆ ಹೆಂಗಪ್ಪ, ಅದನ್ನು ಹೆಂಗೆ ತಗೊಳ್ಳೋಣ ನೋಡಿ. ಇದನ್ನು ಬಾಕ್ಸ್ ಹಾಕಿ ಬರಿತೀನಿ ನೋಡ್ರಿ. ಇಲ್ಲೇ ನಡುವೆ ಎ ಇತ್ತು, ಇದ್ರಾಗ ಏನು ಬದಲಾಗೋದಿಲ್ಲ. ಇಲ್ಲಿ ಎ ಮೈನಸ್ ಡಿ ಇತ್ತಲ್ಲ, ಇದನ್ನ ಲಾಸ್ಟ್ಗೆ ಹಾಕ್ರಿ. ಇಲ್ಲಿ ಎ ಪ್ಲಸ್ ಡಿ ಇತ್ತಲ್ಲ, ಇದನ್ನು ಫಸ್ಟ್ ಹಾಕ್ರಿ. ಬದಲಾಯಿಸೋದು ಆಗಲೇ ಒಂದು ಉದಾಹರಣೆ ಕೊಟ್ಟೇನಿ ನೋಡಿ. 1 2 3 ಅದಲು ಬದಲು ಮಾಡೋದಂದ್ರೆ ಏನೋ 3 2 1 ನಡುವಿನ ಹಂಗೆ ಉಳಿತೈತಿ, ಫಸ್ಟ್ದ ಲಾಸ್ಟ್ದ ಅದಲು ಬದಲು ಹಾಕವು. ಹಿಂಗಿದ್ದಾಗ ಬದಲಿಸಿದರೆ ಆವಾಗ ಆ ಮೂರು ಅಂಕಿಯ ಸಂಖ್ಯೆ ಏನಾಕೈತೆ ನೋಡ್ರಿ. 100 ಗುಂಡ್ಲೆ ಎ ಪ್ಲಸ್ ಡಿ ಆತ, ಪ್ಲಸ್ 10 ಎ ಆಯ್ತ. ಇದು ಬಿಡಿ ಸ್ಥಾನದಾಗ, ಸಾರಿ ಹತ್ತರ ಸ್ಥಾನದಾಗ ಐತಿ, ಇನ್ನು ಬಿಡಿ ಸ್ಥಾನದಾಗ ಏನು ಕೂಡಿಸ್ಕೊಂಡ್ಬಿಡ್ರಿ ಡೈರೆಕ್ಟ್ ಎ ಮೈನಸ್ ಡಿ ಆಯ್ತು. 100 ಗುಂಡ್ಲೆ ಎ ಅಂದರೆ ಎಷ್ಟಾಯ್ತು? 100 ಎ ಆಯ್ತು, ಪ್ಲಸ್ 100 ಡಿ ಆಯ್ತು. 10 A plus A minus D, 10 A plus A minus D ಅನ್ನು ಹಾಗೆ ಬರೆಯೋಣ. ಇದನ್ನು ಸ್ವಲ್ಪ ಸುಲಭೀಕರಣ ಮಾಡಿಡ್ರಿ. 100 A plus 10 A plus A ಮತ್ತು 111 ಏನ ಆಗ್ತಿದೆ, ಆದರೆ ಡಿ ಚೇಂಜ್ ಆಕೈತೆ ನೋಡ್ರಿ. ಏನಾರ ಚೇಂಜ್ ಆಗಲಿಲ್ಲ. ಪ್ಲಸ್ 99 ಡಿ, ಅಲ್ಲಿ ಮೈನಸ್ 99 ಡಿ ಇತ್ತು, ಇಲ್ಲಿ ಏನಾಯ್ತು 100 D minus D plus 99 D. ನೋಡ್ರಿ ಸರಿಯಾಗಿ 111 ಎ ಅದು ಮೈನಸ್ 99 ಡಿ ಆಕೈತಿ, ಇಲ್ಲಿ ಪ್ಲಸ್ 99 ಡಿ ಆಕೈತಿ. ಈಗ ದತ್ತಾಂಶ ಕೊಟ್ಟಿದ್ದ ನೋಡ್ರಿ, ಏನು ಕೊಟ್ಟಿದಾನ? ಅಂಕಿಗಳನ್ನು ಅದಲು ಬದಲು ಮಾಡಿದಾಗ ಸಂಖ್ಯೆಗಳ ಮೊತ್ತ, ಅಂಕಿಗಳನ್ನು ಅದಲು ಬದಲು ಮಾಡಿದಾಗ ಸಂಖ್ಯೆಗಳ ಮೊತ್ತ ಮೂಲ ಸಂಖ್ಯೆಗಳಿಗಿಂತ ಅದಲು ಬದಲು ಮಾಡಿದಾಗ ಬರ್ತಕ್ಕಂಥ ಸಂಖ್ಯೆಗಳ ಮೊತ್ತ ಮೂಲ ಸಂಖ್ಯೆಗಿಂತ 594 ಕಡಿಮೆ ಆಗಿದ್ದರೆ ಮೂರು ಅಂಕಿಯ ಸಂಖ್ಯೆಯನ್ನು ಕಂಡುಹಿಡಿಯಿರಿ ಅಂತಕ್ಕಂಥದ್ದು. ಅದಲು ಬದಲು ಮಾಡಿದಾಗ ಬರುವ ಸಂಖ್ಯೆ ಅದು ಆ್ಯಕ್ಚುಲಿ ಮೂಲ ಸಂಖ್ಯೆಗಿಂತ 594 ಕಡಿಮೆಯಾಗಿದ್ದರೆ. ಈಗ ಅಂಕಿಗಳನ್ನು ಅದಲು ಬದಲು ಮಾಡಿದಾಗ ಏನು ಬರ್ತದ? 111 ಎ ಪ್ಲಸ್ 99 ಡಿ ಅದ. ಇದು ಮೂಲ ಸಂಖ್ಯೆ ಅಂದ್ರೆ ಯಾವುದು? ಇದು ಮೂಲ ಸಂಖ್ಯೆ ನಿಮಗೆ 111 A minus 111 A minus 99 D. ಇದಕ್ಕಿಂತ ಎಷ್ಟು ಕಡಿಮೆ ಆಗಬೇಕದು? ಮೈನಸ್ ಎಷ್ಟು ಮಾಡಬೇಕು? 594 ಮಾಡಬೇಕು. ಮೈನಸ್ 594 ಮಾಡಬೇಕು. ಇದನ್ನು ಈ ರೀತಿ ಅರ್ಥೈಸ್ಕೋಬೇಕು. ಇಲ್ಲಿ ಕೊಟ್ಟಿರ್ತಕ್ಕಂಥ ದತ್ತಾಂಶವನ್ನು ಗಮನಿಸಿರಿ ಸರಿಯಾಗಿ. ಸರಿ, ಇಲ್ಲಿ ಒಂದು ನೀವು ಗಮನದಲ್ಲಿ ಇಟ್ಕೊಡ್ರಿ. ಅಂಕಿಯ ಸಂಖ್ಯೆಗಳನ್ನು ಅದಲು ಬದಲು ಮಾಡಿದಾಗ ಸಂಖ್ಯೆಗಳ ಮೊತ್ತ ಮೂಲ ಸಂಖ್ಯೆಗಿಂತ 594 ಕಡಿಮೆಯಾಗಿದ್ದರೆ ಐತಲ್ಲ, ಅದು ಮಾಡಿದಾಗ ಬರುವ ಸಂಖ್ಯೆ ಅಂದಂಗನ ಇದು ನಿಮ್ಮ ಗಮನದಾಗಿರಲಿ. ಈಗ ಇದನ್ನು ಬಿಡಿಸ್ತಕ್ಕಂಥ ಕೆಲಸ ಮಾಡೋಣ. ಇಲ್ಲಿ ನಿಮಗೆ ಡಿ ಸಿಗ್ತದ, ಡಿ ಸಿಗ್ತದ. 111 A 111 ಹೊಡೆದು ಹಾಕ್ರಿ. 99 D plus 99 D equal to ಇದು ಈ ಕಡೆ ಬಂತು ಮೈನಸ್ 594 ಆಯಿತು. 594. 99 plus 99 198 D. 198 D equal to minus 594. D equal to minus 594 divided by 198. ಮೂರಲೇ ಹೋಗ್ತೈತೆ ನೋಡ್ರಿ, ನಾಲ್ಕರಲ್ಲೇ ನಾವು ಮೂರಲ್ಲೇ ಬರ್ತೈತಿ. ಮೂರಲ್ಲೇ 198, 198 ಒಂದ್ಲೇ, 198 ಮೂರಲೇ ನೋಡ್ರಿ. 200 ಪೂರ ಹಿಡ್ದು 600 ಆಯಿತು. ಮೂರಲೇ ಮಾಡ್ಕೊಂಡಿದ್ರಿ, ಎರಡು ಕಡಿಮೆ ಐತಿ, ಎರಡು ಮೂರಲೆ ಆರು ಕಡಿಮೆ ಮಾಡಿರಿ, 600ಕ್ಕೆ 594 ಕರೆಕ್ಟ್ ಇಲ್ಲ. ಅಂದ್ರೆ ಡಿ ಈಕ್ವಲ್ ಟು ಎಷ್ಟು ಬಂತು ನಿಮ್ಗೆ? -3 ಬಂತು. ಹೌದಾ? ಡಿ ಈಕ್ವಲ್ ಟು -3 ಬಂತು. ಎ ಅಂತೂ ಕೊಟ್ಟದನಲ್ಲಿ, ಎ ಅಂತೂ ಕೊಟ್ಟದನ ಐದ. ಆದ್ದರಿಂದ ಮೂಲ ಸಂಖ್ಯೆ, ಆದ್ದರಿಂದ ಮೂರು ಅಂಕಿಯ ಸಂಖ್ಯೆ ಏನಾಗಬೇಕು? ಮೂರು ಅಂಕಿಯ ಸಂಖ್ಯೆ ಈಕ್ವಲ್ ಟು ಏನಾಗಬೇಕದು? ಅದು ಎ ಹಿಂಗೆ ತಗೋಬೇಕು, ನೀವು ಈ ರೀತಿ ತಗೋಬೇಕಂತ. ನಡುವೆ ಎ ಐತೆ, ಎ ಎಷ್ಟು ಬಂದೈತಿ? 5 ಬಂದೈತಿಲ್ಲ, 5 ಹಾಕ್ರಿ. ಆಮೇಲೆ ಇಲ್ಲಿ ಏನು ಬರಬೇಕು? ಎ ಮೈನಸ್ ಡಿ ಅಂದ್ರೆ 5 ಮೈನಸ್ ಆಫ್ -3, ಇದು ಎ ಪ್ಲಸ್ ಡಿ ಅಂದ್ರೆ 5 plus of -3. A minus D, A plus D ಅದ ಅಂದ್ರೆ ಮೈನಸ್ ಇಂಟು ಮೈನಸ್ ಪ್ಲಸ್, 5 ಪ್ಲಸ್ 3 8, ಆಮೇಲೆ ನಡುವಿಂದ 5, ಲಾಸ್ಟದ್ದು ಮತ್ತು ಮೈನಸ್ ಅದ, 5ರಾಗ 3 ಹೋದ್ರೆ 2, 852 ಬಂತು. ಈಗ ನೋಡ್ರಿ ಇವೆಲ್ಲ ಕೂಡಿಸಿ 15 ಆಕತಿಲ್ಲ.
ಆಕತ್ತಲ್ಲ. 8 2 10, 5 15, ಅಂಕಿಗಳನ್ನು ಕೂಡಿಸಿದ್ರೆ 15 ಆಗ್ತದೆ. ಆದ್ದರಿಂದ ಮೂಲ ಸಂಖ್ಯೆ ಎಷ್ಟಾಗ್ತದೆ ನಮಗೆ? 852 ಆಗ್ತದೆ ಅಂತಕ್ಕಂಥದ್ದನ್ನು ನೋಡ್ಬೇಕು ನಾವು. ಸರಿ, ಇದಿಷ್ಟು ಈ ಒಂದು ಪ್ರಶ್ನೆಗೆ ಪರಿಹಾರ. ಮುಂದಿನ ಪ್ರಶ್ನೆಗೆ ಹೋಗೋಣ. ಮುಂದಿನ ಪ್ರಶ್ನೆ ಏನಿದೆ ಅಂತ ನೋಡ್ರಿ. ಒಂದು ಸಮಾಂತರ ಶ್ರೇಣಿಯಲ್ಲಿ ಮೊದಲ 5 ಪದಗಳ ಮೊತ್ತ ನಂತರದ 5 ಪದಗಳ ನಾಲ್ಕನೇ ಒಂದು ಭಾಗದಷ್ಟು ಆಗಿದೆ. ನಂತರದ 5 ಪದಗಳ ನಾಲ್ಕನೇ ಒಂದು ಭಾಗದಷ್ಟು ಆಗಿದೆ. ನಂತರದ 5 ಪದಗಳ ಮೊತ್ತದನ ಇದು ಮೊತ್ತದ ನಾಲ್ಕನೇ ಒಂದು ಭಾಗದಷ್ಟು ಆಗಿದೆ. ಶ್ರೇಣಿಯ ಮೊದಲ ಪದ 2 ಆಗಿದ್ದರೆ ಶ್ರೇಣಿಯ ಮೊದಲ 30 ಪದಗಳ ಮೊತ್ತವನ್ನು ಕಂಡುಹಿಡಿಯಿರಿ. ಇಲ್ಲಿ ದತ್ತಾಂಶವನ್ನು ಬಳಸಿ ಮೊದಲನೇ ಪದ ಅಂತೂ ಕೊಟ್ಟಿದ್ದಾರೆ, ಏನು ಡಿ ಎ ಈಕ್ವಲ್ ಟು ಎಷ್ಟು 2 ಕೊಟ್ಟಿದ್ದಾರೆ. ನಾವು ಅಲ್ಲಿ ಕೊಟ್ಟಿರ್ತಕ್ಕಂಥ ಸಂಬಂಧವನ್ನು ಬಳಸ್ಕೋಬೇಕು, ಡಿ ತೆಗಿಬೇಕು, ಆಮೇಲೆ 30 ಪದಗಳ ಮೊತ್ತವನ್ನು ಕಂಡುಹಿಡಲಿಕ್ಕೆ ಬಂದೇ ಬರ್ತದೆ. ಸರಿ, ಒಂದು ಸಮಾಂತರ ಶ್ರೇಣಿಯಲ್ಲಿ ಮೊದಲ 5 ಪದಗಳ ಮೊತ್ತ ಅಂದರೆ S5 ಇದು. ನಂತರದ 5 ಪದಗಳ ನಾಲ್ಕನೇ ಒಂದು ಭಾಗ. ನಂತರದ 5 ಪದಗಳಂದ್ರೆ ಹೆಂಗೆ ಮಾಡೋರು ನೀವು? 5ರಿಂದ ಮುಂದೆ 6ರಿಂದ 10ರ ತನ ನಂತರದ್ದು 5 ಅಂದ್ರೆ ಟೋಟಲ್ 1ರಿಂದ 10ನೇದ್ರೊಳಗೆ 1ರಿಂದ 5ನೇದು ಮೊತ್ತ ಬಿಟ್ಬಿಡ್ರಿ. 1ರಿಂದ 10ನೇದ್ರೊಳಗೆ ಅಂದ್ರೆ S10, ಅದ್ರೊಳಗೆ 1ರಿಂದ 5ನೇದು ಅಂದ್ರೆ S5 ಇಟ್ಟು ಬಿಡ್ಬೇಕು. ಬಿಟ್ಟ ನಂತರ ನಂತರದ್ದು 5 ಪದಗಳ ಮೊತ್ತ ಸಿಕ್ತೀಗ. ಇದ್ರ ಒಂದು ನಾಲ್ಕನೇ ಅಂಶ ಭಾಗ, ನಾಲ್ಕನೇ ಒಂದು ಭಾಗದಷ್ಟು ಆಗೈತೆ ಅಂದ್ರೆ ಇದಕ್ಕೆ ಒಂದು ನಾಲ್ಕು ಅಂಶದಿಂದ ಗುಣಾಕಾರ ಮಾಡಬೇಕು. ಅರ್ಥ ಆಯ್ತಾ? ಒಂದು ಸಮಾಂತರ ಶ್ರೇಣಿಯಲ್ಲಿ ಮೊದಲ 5 ಪದಗಳ ಮೊತ್ತ ಅಂದ್ರೆ S5, ನಂತರದ 5 ಪದಗಳ ಮೊತ್ತ ಅಂದ್ರೆ ಹೆಂಗೆ ತಗೋಬೇಕಂದ್ರೆ S10 minus S5. 1ರಿಂದ 10ನೇ ಪದದೊಳಗೆ 1ರಿಂದ 5ನೇ ಪದ ಬಿಟ್ಟರೆ ಅಂದ್ರೆ 6ರಿಂದ 10ನೇ ಪದಗಳ ಮೊತ್ತ ಸಿಗ್ತೈತೆ. ಅಂದ್ರೆ ನಂತರದ 5 ಪದಗಳ ಮೊತ್ತ ಸಿಗ್ತೈತೆ ನಮಗೆ. ಬರೀ ಅಷ್ಟು ಹೇಳಿಲ್ಲ, ಅದರ ನಾಲ್ಕನೇ ಒಂದು ಭಾಗ ಅಂತ ನಾವು ಅದಕ್ಕೆ ಒಂದು ನಾಲ್ಕು ಅಂಶಲೆ ಗುಣಿಸಿದ್ದೀನಿ. ಎ ಈಕ್ವಲ್ ಟು ಎಷ್ಟು ಕೊಟ್ಟಿದ್ದಾರೆ? ಮೊದಲ ಪದ 2 ಇದೆ. ಇದನ್ನು ಬಿಡಿಸ್ಕೊತ ಹೋಗೋಣ. ಇದ್ರಾಗ ನಿಮಗೆ ಎ ಹಾಕಿಬಿಟ್ರೆ ಅಂದ್ರೆ ಡಿ ಸಿಕ್ಬಿಡ್ತದೆ. ಈಗ ನೋಡ್ರಿ, 4 ಈ ಕಡೆ ಇಟ್ಕೊಂಡ್ಬಿಡ್ರಿ, ಓರೆ ಗುಣಾಕಾರ ಮಾಡ್ರಿ. S5 ಅಂದ್ರೆ 5/2 into bracket 2a plus n minus 1, 5 minus 1 ಅಂದ್ರೆ 4d ಆಯ್ತು. 2a plus 4d ಆಯಿತು. S10 ಅಂದ್ರೆ ಏನು ಬರ್ತದೆ? 10/2 into bracket 2a plus 9d ಆತಿದು, plus 9d. 10 minus 1 ಅಂದ್ರೆ 9 ಅಲ್ಲ, ಮೈನಸ್ S5 ಅಂದರೆ 5/2 into bracket 2a plus 4d ಆಯಿತು. ಸರಿನಾ? ಈಗ ಕಡ್ತಾ ಹೊಡಿಬೇಡ್ರಿ, ಎರಡಲ್ಲ ಲಸ ಇಟ್ಕೊಂಡ್ಬಿಡ್ರಿ ಅದನ್ನ. ಇಲ್ಲಿ ಎರಡು ಕಡ್ತಾ ಹೊಡ್ರಿ, ಎರಡು ಒಂದ್ಲೆ ಎರಡು ಎರಡಲೆ ಎರಡು ಐದ್ಲೆ ಎಷ್ಟಾಯ್ತು? 10 ಆಯ್ತು. 10 into bracket 2a plus 4d equal to 10 into bracket 2a plus 9d minus 5 into bracket 2a plus 4d 2a plus 4d whole divided by ಏನು ಮಾಡ್ರಿ? 2 ಮಾಡ್ರಿ. ಈಗ ಏನಾಕೈತೆ ನೋಡ್ರಿ. ಈಗ ಹತ್ತೆರಡಲೆ ಇಲ್ಲ, ಆ ಎರಡು ಈ ಕಡೆ ತಂದ್ಬಿಡ್ರಿ, ಆ ಎರಡು ಪೂರ್ಣ ಈ ಕಡೆ ತರ್ನು. 20 into bracket 2a plus 4d equal to ಹತ್ತೆರಡಲೆ 20. ಸರಿಯಾಗಿ ಲಕ್ಷ ಕೊಡ್ರಿ, ಗಮನಿಸ್ಬೇಕೆಲ್ಲರು. ಹತ್ತೆರಡಲೆ 20 ಎ, ಹತ್ತೊಂಬತ್ತಲೆ 90 d, 10 into 9 90, minus ಐದೆರಡಲೆ 10 A, minus ಐದೆರಡಲೆ 10 A, minus into plus minus, ಐದು ನಾಲ್ಕಲೆ 20 ಡಿ ಆಗ್ತದೆ. ಇಪ್ಪತ್ತೆರಡಲೆ 40 ಎ, 40 ಎ, ಇಪ್ಪತ್ನಾಲ್ಕಲೆ 80 ಡಿ ಪ್ಲಸ್ ಅದು 80 ಡಿ, ಮುಂದೆ ಈಕ್ವಲ್ ಟು 20 ಎ, 20 ಎ ಪ್ಲಸ್ 90 ಡಿ ಐತಿ, ಇಲ್ಲಿ ಮೈನಸ್ 20 ಡಿ ಐತಿ, ಅಂದ್ರೆ ಪ್ಲಸ್ 70 ಡಿ. ಇಲ್ಲ ಇಲ್ಲ ಸುಲಭೀಕರಣ ಮಾಡ್ಬೋದಿತ್ತು ನೋಡ್ರಿ ಇದನ್ನ. ಈ 25 ಬದಲು ಏನು ಬರಿಬೋದು ನೋಡ್ರಿ. 25ದಾಗ 10 ಕಡೆ ಇಲ್ಲ, 10 ಏನೋ ಉಳೀತಿಲ್ಲಿ, 10 ಎ. 90 ಡಿದಾಗ 20 ಡಿ ಕಳೆದ್ರೆ 70 ಡಿ ಉಳೀತು, ಪ್ಲಸ್ 70 ಡಿ ಉಳೀತು. ಈಗ ಏನು ಮಾಡ್ರಿ, ಏದ ಬೆಲೆ ಹಾಕ್ರಿ. ಇಲ್ಲ ಇನ್ನೂ ಒಂದು ಸ್ವಲ್ಪ ಸುಲಭೀಕರಣ ಮಾಡ್ಬೋದು. 40a minus 10a equal to 70d minus 80d. ಡಿಗಳು ಒಂದು ಕಡೆ ಮಾಡ್ಕೊಂಡು ಎಗಳು ಒಂದು ಕಡೆ ಮಾಡ್ಕೊಂಡೆ. 40ರಾಗ 10 ಹೋದ್ರೆ 30 ಆಯಿತು. 30 ಎ ಈಕ್ವಲ್ ಟು 70ರಾಗ 80 ಕಳೆದ್ರೆ ಮೈನಸ್ 10 ಡಿ ಆಯಿತು. 30 ಗುಂಡ್ಲೆ ಏದ ಬೆಲೆ 2 ಅದ ನೋಡ್ರಿ. ಏದ ಬೆಲೆ ಎಷ್ಟದ? 2 ಅದ. ಮೊದಲ ಪದ 2 ಅದ. ಈಕ್ವಲ್ ಟು ಮೈನಸ್ 10 ಗುಂಡ್ಲೆ ಎಷ್ಟಾಗ್ತಿದ್ದು? ಡಿ ಆಯಿತು. ಈಗ ಡಿ ಈಕ್ವಲ್ ಟು ಏನಾಯಿತು? 30 ಗುಂಡ್ಲೆ 2 ಮೈನಸ್ 10, 0 0 ಹೊಡೆದಾಕ್ರಿ, 3 2 6, ಅಂದ್ರೆ ಚಿಹ್ನ ಪ್ಲಸ್ ಬೈ ಮೈನಸ್ ಅಂದ್ರೆ ಮೈನಸ್ ಆಯಿತು. ಡಿನ ಬೆಲೆ ಎಷ್ಟು ಬಂತು? ಮೈನಸ್ 6 ಬಂತು. ಏನು ಗೊತ್ತಿಲ್ಲ ಇನ್ನು. ಈಗ ಎ is equal to ಎಷ್ಟಾಯಿತು? 2. ಡಿ ಈಕ್ವಲ್ ಟು ಎಷ್ಟು ಬಂತು? ಮೈನಸ್ 6 ಬಂತು. ನಿಮ್ಗೇನು ಕಂಡುಹಿಡಿಬೇಕಾಗಿತ್ತು? ಪದಗಳ ಮೊತ್ತ ಕಂಡುಹಿಡಿಬೇಕಾಯ್ತು. S30, 30 ಪದಗಳ ಮೊತ್ತವನ್ನು ಕಂಡುಹಿಡಿರಿ ಅಂತ ಕೇಳಿದ್ರು. ಶ್ರೇಣಿಯ ಮೊದಲ 30 ಪದಗಳ ಮೊತ್ತವನ್ನು ಕಂಡುಹಿಡಿಬೇಕಾಗಿತ್ತು. ಈಗ ಎಸ್ ಎನ್ ಸೂತ್ರ ಹಾಕೋರಿ. Sn is equal to n by 2 into bracket 2a plus n minus 1 into d. ಇದು ಸಮಾಂತರ ಶ್ರೇಣಿಯ ಎನ್ ಪದಗಳ ಮೊತ್ತವನ್ನು ಕಂಡುಹಿಡಲಿಕ್ಕೆ ಇರತಕ್ಕಂತಹ ಸೂತ್ರ. ಇಲ್ಲೇನು ಕೊನೆ ಪದ ಹಿಂಗಂತ ಏನು ಗೊತ್ತಿಲ್ಲ, ನೇರವಾಗಿ ಇದನ್ನ ಉಪಯೋಗ ಮಾಡ್ಕೊಡ್ರಿ. S30 is equal to 30 divided by 2 into bracket 2 into a. A ಅಂದ್ರೆ 2 ಕೊಟ್ಟಾರಲ್ಲ, ಸರಿ, ಎ 2 ಬಳಸ್ಕೊರಿ. 30 ಮೈನಸ್ 1 ಇಂಟು ಡಿದ ಬೆಲೆ. ಡಿದ ಬೆಲೆ ಎಷ್ಟು ತಗೊಂಡ್ರಿ ಈಗ? ಮೈನಸ್ 6 ಅಂತ ಗೊತ್ತು ಮಾಡ್ಕೊಂಡಿದ್ದೀರಿ. ಈಗ 15 ಆತಿದು, 2 2 4, ಪ್ಲಸ್ ಇಂಟು ಮೈನಸ್ ಮೈನಸ್ 29 ಗುಂಡ್ಲೆ 6, 29 ಗುಂಡ್ಲೆ 6, 15 ಹಾಗೆ ಇರಲಿ, ಇಂಟು ಬ್ರಾಕೆಟ್ 4 ನೋಡ್ರಿ, 6 9 54, 5 ಕೈಲ, 6 2 12, 1 5, 12 1 5 17, 174 ಬಂತು. 15 ಗುಂಡ್ಲೆ ಮೈನಸ್ 170, 15 ಮತ್ತು 170 ಗುಣಾಕಾರ ಮಾಡಿರಿ, ಎಷ್ಟು ಬರ್ತದೆ ನೋಡ್ರಿ. ನೋಡ್ರಿ, 255 ಬರ್ತದೆ. ಈಕ್ವಲ್ ಟು ಎಷ್ಟು ಬರೆಯೋಣ ಅಂದ್ರೆ ಮೈನಸ್ 255, 1 0 ಇಡಬೇಕು. ಇದಿಷ್ಟು ನಮಗೆ 30 ಪದಗಳ ಮೊತ್ತ ಅಂತಕ್ಕಂಥದ್ದನ್ನು ನೋಡ್ತೀವಿ. ಮತ್ತೊಂದು ಪ್ರಶ್ನೆ, ಮುಂದಿನ ಪ್ರಶ್ನೆ ಏನಿದೆ ನೋಡ್ರಿ. ಒಂದು ಸಮಾಂತರ ಶ್ರೇಣಿಯ ಮೊದಲ 8 ಪದಗಳ ಮೊತ್ತ 100 ಇದೆ ಮತ್ತು ಅದರ ಮೊದಲ 19 ಪದಗಳ ಮೊತ್ತ 551. ಶ್ರೇಣಿಯ ಮೊದಲ ಪದ ಮತ್ತು ಸಾಮಾನ್ಯ ವ್ಯತ್ಯಾಸ ಕಂಡುಹಿಡಿಯಲಿಕ್ಕೆ ಕೇಳಿದ್ದಾರೆ. ನೇರ ಪ್ರಶ್ನೆ. ಒಂದು ಸಮಾಂತರ ಶ್ರೇಣಿಯ ಮೊದಲ 8 ಪದಗಳ ಮೊತ್ತ ಅಂದ್ರೆ ಹೆಂಗೆ ಬರೀತೀರಿ? S8 ಅಂತ ಬರೀತೀರಿ. ಇದು 100 ಇದೆ. ಇದರಿಂದ ಎ ಮತ್ತು ಡಿ ದೊಳಗೆ ಒಂದು ಸಂಬಂಧ ಸಿಗ್ತದೆ ನಿಮಗೆ, ಅದನ್ನು ಕಂಡು ಹಿಡ್ಕೊಳ್ಳೋಣ. 8 by 2 into bracket 2a plus n minus 1 ಅಂದರೆ 8 ಮೈನಸ್ 1 7 ಆಯಿತು. ಡಿ ಈಕ್ವಲ್ ಟು ಎಷ್ಟು ಬರೆಯೋಣ? 100 ಬರೆಯೋಣ. 8 ಬೈ 2 ಅಂದ್ರೆ 4 ಬರ್ತದೆ. 4 into bracket 2a plus 7d, 4 into bracket 2a plus 7d equal to ಎಷ್ಟಪ್ಪ ಅಂತಂದ್ರೆ 100 ಆಗ್ತದೆ. ಈ 4 ಆ ಕಡೆ ಪಕ್ಷಾಂತರ ಮಾಡಿರಿ. 2a plus 7d equal to 100 divided by 4 ಆಯಿತು. 100 ಡಿವೈಡೆಡ್ ಬೈ 4 ಅಂದ್ರೆ 25ಅಲ್ಲ. ಇದಕ್ಕೆ ಸಮೀಕರಣ 1 ನೋಡ್ರಿ. ಈಗ ಎ ಮತ್ತು ಡಿನಲ್ಲಿ ಒಂದು ಸಂಬಂಧ ಸಿಕ್ತು, S8 equal to 100 ಬಳಸ್ಕೊಂಡೆ. ಹಾಗೆಯೇ 19 ಪದಗಳ ಮೊತ್ತ, ದತ್ತಾಂಶ 2 ಏನಂದ್ರೆ 19 ಪದಗಳ ಮೊತ್ತ ಎಷ್ಟಿದೆ? 551 ಇದೆ. ಸರಿ, 19 ಪದಗಳ ಮೊತ್ತ 551. N by 2 19 by 2 into bracket 2a plus n minus 1 ಅಂದ್ರೆ 18d. ಮುಗೀತಾ ಇವ್ರ ಸಪ್ಪಳ? ಓಕೆ, ಈಗ 19 ಬೈ 2ನ ಆ ಕಡೆ ಕಳಿಸೋಣ. ಅದಕ್ಕಿಂತ ಮೊದಲ 19 ಬೈ 2 ಹಂಗೆ ಇಡ್ರಿ, ಎರಡನ್ನು ಹೊರಗೆ ತೆಗೆದ್ರೆ ಎ ಪ್ಲಸ್ ಎಷ್ಟು 9d ಬರುತ್ತೆ ಅಲ್ಲಿ, ಈಕ್ವಲ್ ಟು 551.
ನೋಡ್ರಿ, ಇವಾಗ ಏನು ಮಾಡೋಣ, ಎರಡು ಎರಡು ಕಡ್ತಾ ಹೊಡಿಯೋಣ. ಎರಡು ಮತ್ತು ಎರಡು ಹೊಡ್ರಿ ಹೊಡ್ರಿ. A plus 19d, sorry 9d equal to 9 ಅಲ್ಲ, ಅದು ಎರಡು ಹೊರಗೆ ತೆಗೆದಿರಲ್ಲ, ಎರಡು ಒಂಬತ್ತಲೆ 18 ಆಗಿದೆ, ಕರೆಕ್ಟ್ ಐತಿ. A plus 9d equal to 551 divided by 19. 551ಗೆ 19ದಿಂದ ಭಾಗಿಸ್ರಿ. 19ದಿಂದ ಭಾಗಿಸಿದಾಗ ಎಷ್ಟು ಬರ್ತದೆ ಅಂದ್ರೆ 29 ಬರ್ತದೆ. 29. A plus 9d equal A plus 9d equal to 29. ಇದಕ್ಕೆ ಸಮೀಕರಣ 2 ಅನ್ರಿ. ಒಂದನೇ ಸಮೀಕರಣ ಏನೈತೆ ನೋಡ್ರಿ, 2a plus 7d ಇದೆ. 2a ಇರೋದ್ರಿಂದ ಇದಕ್ಕೆ ಎರಡಲೆ ಗುಣಿಸ್ರಿ, ಎರಡು ಗುಂಡ್ಲೆ ಸಮೀಕರಣ 2 ಅಂದರೆ 2a plus 9 2 18d equal to ಎರಡಲೆ ಗುಣಾಕಾರ ಮಾಡ್ರಿ, 2 9 18, ಒಂದು ಕೈಲ 2 2 4 1 5 58. ಸರಿನಾ? ಈಗ ಒಂದನೇ ಸಮೀಕರಣ ಇದ್ರ ಕೆಳಗೆ ಬರೀರಿ. ಏನಾಯ್ತು ಅದು? 2a plus 7d equal to 2a plus 7d equal to ಎಷ್ಟಿದೆ? 25 ಇದೆ. 25 ಇದೆ. ಈಗ ಇವೆರಡು ಸಮೀಕರಣಗಳನ್ನ ಕಳೀತಕ್ಕಂಥ ಕೆಲಸ ಮಾಡಿರಿ. ಕಳೆಯಲಾಗಿ ಚಿಹ್ನೆ ಇದು ಮೈನಸ್ ಆಯ್ತು, ಸಾರಿ ಇದು ಮೈನಸ್ ಆಕತಿ, ಇದು ಮೈನಸ್ ಆಕತಿ, ಇದು ಮೈನಸ್ ಆಕತಿ. 2a 2a ಹೋಯ್ತು, ಇಲ್ಲಿ ಕ್ಯಾನ್ಸಲ್ ಆಯಿತು. 18ರೊಳಗೆ 7 ಕಳೀರಿ, 11d ಉಳಿತದ, 11d ಉಳಿತದ. 8ರಾಗ 5 ಹೋದ್ರೆ 3, 5ರಾಗ 2 ಹೋದ್ರೆ ಅದು ಕೂಡ 3. ಅಂದ್ರೆ ಡಿ ಈಕ್ವಲ್ ಟು ಎಷ್ಟು ಬಂತು ನಿಮಗೆ? 33 ಬಾಗ್ಲೆ 11. ಆದ್ದರಿಂದ ಡಿ ಈಕ್ವಲ್ ಟು 33 ಬಾಗ್ಲೆ 11, 11 ಒಂದ್ಲೆ 11 ಮೂರ್ಲೆ, 11 ಒಂದ್ಲೆ 11 ಮೂರ್ಲೆ. ಈಗ ಒಂದನೇ ಸಮೀಕರಣ ಉಪಯೋಗ ಮಾಡ್ಕೊಂಡು 2a plus 7d equal to 25 ಇದೆ. 2a plus 7d, 2a plus 7d equal to ಎಷ್ಟಿದೆ? 25 ಅದ. ಇದರೊಳಗೆ ಡಿದ ಬೆಲೆ ಹಾಕ್ರಿ. 2a ಹಾಗೆ ಇರಲಿ, 7 ಇಂಟು ಡಿ ಅಂದರೆ ಎಷ್ಟು? 3 ಈಕ್ವಲ್ ಟು ಎಷ್ಟು? 25. ಹೌದಾ? 2a plus 7 ಮೂರಲೆ 21 ಈಕ್ವಲ್ ಟು ಎಷ್ಟು? 25. ಅಂದರೆ 2a equal to 25 minus 21, 25ರಾಗ 21 ಹೋದ್ರೆ 4 ಉಳಿತದ. 2a equal to 4 ಅಂದರೆ ಎ ಈಕ್ವಲ್ ಟು ಎಷ್ಟು ಆಗ್ತದೆ ನೋಡ್ರಿ? 4/2. 2 ಒಂದ್ಲೆ 2 2, 2 ಒಂದ್ಲೆ 2 ಎರಡ್ಲೆ, ಅಂದರೆ ಎ ಈಕ್ವಲ್ ಟು 2 ಆಯಿತು, ಡಿ ಈಕ್ವಲ್ ಟು 3 ಆಯಿತು. ಆದ್ದರಿಂದ ಪರಿಹಾರ ಎ ಈಕ್ವಲ್ ಟು 2 ಮತ್ತು ಡಿ ಈಕ್ವಲ್ ಟು 3 ಅಂತಕ್ಕಂಥದ್ದನ್ನು ನೋಡ್ತೀವಿ. ನಿಮ್ಗೆ ಇಲ್ಲಿ ಏನು ಕಂಡುಹಿಡಿಯಕ್ಕೆ ಹೇಳಿದ್ರು? ಶ್ರೇಣಿಯ ಮೊದಲ ಪದ ಮತ್ತು ಸಾಮಾನ್ಯ ವ್ಯತ್ಯಾಸವನ್ನು ಕಂಡುಹಿಡಲಿಕ್ಕೆ ಹೇಳಿದ್ರು. ನೋಡ್ರಿ, ಮೊದಲ ಪದ ಮತ್ತು ಸಾಮಾನ್ಯ ವ್ಯತ್ಯಾಸ, ಆ ಲೆಕ್ಕಾಚಾರ ಮುಗೀತು. ಸರಿ, ಈಗ ಮುಂದಿನ ಪ್ರಶ್ನೆಯನ್ನು ನೋಡೋಣ. ಪ್ರಶ್ನೆಯನ್ನು ಗಮನಿಸ್ರಿ ಎಲ್ಲರೂ.
ಮುಂದಿನ ಒಂದು ಪ್ರಶ್ನೆಯನ್ನು ಗಮನಿಸ್ರಿ, ಸ್ವಲ್ಪ ವಿಭಿನ್ನ ಇದೆ ಪ್ರಶ್ನೆ ಇದು. ಒಂದು ಸಮಾಂತರ ಶ್ರೇಣಿಯ ಎಮ್ನೇ ಪದದ ಎಮ್ರಷ್ಟು ಅದರ ಎನ್ನೇ ಪದದ ಎನ್ನರಷ್ಟಕ್ಕೆ ಸಮನಾದರೆ ಎಂ ಪ್ಲಸ್ ಎನ್ನೇ ಪದ 0 ಅಂತಂದು ಸಾಧಿಸ್ರಿ ಅಂತ. ಇಲ್ಲಿ ನಾವು ಮೊದಲ ಪದ, ಈ ಸಮಾಂತರ ಶ್ರೇಣಿಯ ಮೊದಲ ಪದ ಈಕ್ವಲ್ ಟು ಎ ತಗೊಳ್ಳೋಣ. ಆಮೇಲೆ ಸಾಮಾನ್ಯ ವ್ಯತ್ಯಾಸ ಏನಂತ ತಗೊಳ್ಳೋಣ ಅಂತಂದ್ರೆ ಡಿ ಅಂತ ತಗೊಳ್ಳೋಣ, ಈಕ್ವಲ್ ಟು ಡಿ ಆಗಿರಲಿ. ಮೊದಲನೇ ಪದ ಮತ್ತು ಸಾಮಾನ್ಯ ವ್ಯತ್ಯಾಸ ತಗೊಂಡ್ರಿ. ಒಂದು ಸಮಾಂತರ ಶ್ರೇಣಿ ಎಮ್ನೇ ಪದದ ಎಮ್ರಷ್ಟು, ಎಮ್ನೇ ಪದ ಅಂದ್ರೆ ಹೆಂಗೆ ಬರೀತೀರಿ? ಎ ಎಂ ಬರೀತೀರಿ. ಅದರ ಎಮ್ ರಷ್ಟು ಅಂದ್ರೆ ಎಮ್ ಇಂಟು ಎ ಎಂ ಬರಿಬೇಕು. ಅದರ ಎನ್ನೇ ಪದದ ಎನ್ ರಷ್ಟಕ್ಕೆ, ಎನ್ನನೇ ಪದ ಅಂದ್ರೆ ಎ ಎನ್, ಅದರ ಎನ್ ರಷ್ಟಕ್ಕೆ ಅಂದ್ರೆ ಇಂಟು ಎನ್ ಬರಿಬೇಕು. ನೋಡ್ರಿ, ಎಮ್ನೇ ಪದದ ಎಂ ರಷ್ಟು ಎನ್ನನೇ ಪದದ ಎನ್ನನೇ ಪದ ಅಂದ್ರೆ ಏನಾದ್ರೆ ಎನ್ ರಷ್ಟಕ್ಕೆ ಸಮನಾಗಿದೆ ಅಂತ ಕೊಟ್ಟಿದ್ದಾರೆ. ಹಾಗಾದ್ರೆ ಎಂ ಪ್ಲಸ್ ಎನ್ನೇ ಪದ 0 ಅಂತ ಸಾಧಿಸಬೇಕಾಗೈತಿ. ಈ ಸಂಬಂಧವನ್ನು ಬಳಸಿ ಮುಂದುವರಿಯೋಣ ನೋಡ್ರಿ. ಎಂ ಇಂಟು ಬ್ರಕೆಟ್ ಏನು ಬರಿಬೇಕಿಲ್ಲಿ? M into bracket A plus M minus 1 into D ಆಗ್ತದೆ. ಇಲ್ಲಿ ಏನಾಗ್ತದ? N into bracket A plus N minus 1 into D ಆಯಿತು. ಎಮ್ದಿಂದ ಒಳಗೆ ಗುಣಿಸ್ಬಿಡ್ರಿ, ಏನಾಗತ್ತೆ ನೋಡ್ರಿ. ಎಮ್ನಿಂದ ಒಳಗಡೆ ಗುಣಾಕಾರ ಮಾಡಿದ್ರೆ M A plus M D into bracket M minus 1, M ಇಲ್ಲಿಂದ ಬಂತು, ಡಿ ಅಲ್ಲಿದೈತಿ, ಬ್ರಕೆಟ್ ಎಮ್ ಮೈನಸ್ 1 ಐತಿ, ಅದನ್ನ ಹಂಗಿದ್ದಂಗೆ ಬರ್ದಿದ್ದೀನಿ. ಇಲ್ಲಿ ಎನ್ ಎ ಬರೀರಿ, plus N D into bracket N minus 1 ಅಂತ ಬರಿಬೋದು. ಈಗ ಏನು ಮಾಡೋಣಂದ್ರೆ ಎಮ್ ಎ ಹಂಗೆ ಇರಲಿ, ಅಲ್ಲಿದ್ದು ಎನ್ ಎ ಐತಲ್ಲ ಇದನ್ನ ಈ ಕಡೆ ತೊಗೊಂಬರ್ರಿ, ಮೈನಸ್ ಎನ್ ಎ ಬರೆಯೋಣ, ಈಕ್ವಲ್ ಟು ಇದನ್ನ ಆ ಕಡೆ ಕಳಿಸ್ಬೇಕಾಗಿತ್ತು ನಂಗೆ. N D into bracket N minus 1 minus M D into bracket M minus 1 ಬರೀತೀನಿ. ಪ್ಲಸ್ ಈ ಚಿಹ್ನೆ ಮೈನಸ್ ಆಯ್ತು ಇಲ್ಲಿ, ಇದು ಒಳಗಿನ ಚೇಂಜ್ ಆಗಂಗಿಲ್ಲ, ಇದು ನಿಮ್ಮ ಗಮನದಲ್ಲಿ ಇರಲಿ. ನೋಡ್ರಿ, ಮುಂದುವರೆದ ಭಾಗದಾಗ ಏನಾಗಬೇಕಿದು, ಇದು ಎಮ್ ಎ ಆಗ್ತದ minus N A equal to N square D ಆಯ್ತು, ಇದು ಮೈನಸ್ ಎನ್ ಡಿ ಆಯಿತು, minus M square D minus into minus plus M into D ಆಗ್ತದೆ. ಮುಂದಿನ ಸ್ಟೆಪ್ನಾಗ ಇಲ್ಲಿ ಏನು ಮಾಡ್ರಿ, ಎ ಹೊರಗೆ ತೆಗೀರಿ, A into bracket M minus N ಎರಡು ಕುಳಿತು. ಬಲಭಾಗದಾಗ ಏನಾಗ್ತದೆ ನೋಡ್ರಿ, N square D minus M square D ಇದ್ರಾಗಿಂದ D ಹೊರಗೆ ತೆಗೀರಿ, ಅಂದರೆ N square minus M square, N square minus M square into D ಆಯಿತು. ಇಲ್ಲೇ ಮೈನಸ್ ಎನ್ ಡಿ ಅದ, ಪ್ಲಸ್ ಎನ್ ಡಿ ಅದ, ಇದನ್ನ ಹಿಂಗೆ ಬರೆಯೋಲ್ಲ, M D minus N D ಅಂತ ಬರೆಯೋಣ, plus M D minus N D ಅಂತ ಬರೆಯೋಣ. A into bracket M minus N plus A into bracket m minus n plus ಅಲ್ಲ, ಈಕ್ವಲ್ ಟು ಇದೆ ನಡುವು, ಈಕ್ವಲ್ ಟು ಹಾಕ್ರಿ. N plus m into bracket n minus m, a plus b into a minus b ಸೂತ್ರ ಹಾಕ್ರಿ. ಪ್ಲಸ್ ಡಿ ಸಾಮಾನ್ಯ ತೆಗೀರಿ, ಎಮ್ ಮೈನಸ್ ಎನ್ ಆಗ್ತತಿ, ಇಂಟು ಡಿ ಆಕತಿ. ಇಲ್ಲಿ a into bracket m minus n ಹಂಗೆ ಇರಲಿ. ಇಲ್ಲಿದ ಎನ್ ಮೈನಸ್ ಎಮ್ದಾಗಿಂದ ಮೈನಸ್ ಹೊರಗೆ ತೆಗಿತೀನಿ, ಈ ಎನ್ ಪ್ಲಸ್ ಎಮ್ ಹಂಗೆ ಇರ್ತೈತಿ. ಮೈನಸ್ ಇಲ್ಲಿದ ಹೊರಗೆ ತೆಗೆಯೋದ್ರಿಂದ ಎನ್ ಮೈನಸ್ ಎಮ್ ಇದ್ದದ್ದು ಎಮ್ ಮೈನಸ್ ಎನ್ ಆಕತಿ. ಈ ಬದಲಾವಣೆಯನ್ನು ಗಮನಿಸಬೇಕು. M minus n into d ಹಂಗೆ ಇರಲಿ. ನೋಡ್ರಿ, ಇಲ್ಲಿ ಎಮ್ ಮೈನಸ್ ಎನ್ ಐತಿ, ಇಲ್ಲಿ ಎಮ್ ಮೈನಸ್ ಎನ್ ಐತಿ, ಇಲ್ಲಿ m minus n, m minus n ಇಂದ ಭಾಗಿಸ್ಬಿಡ್ರಿ, ಕಾಮನ್ ಐತೆ. Divide by m minus n, m minus ಎನ್ಲೆ ಭಾಗಿಸಿದ್ರೆ ಇಲ್ಲಿ ಎ ಉಳಿತು, ಇಲ್ಲಿ ಮೈನಸ್ ಎಮ್ ಮೈನಸ್ ಎನ್ ಹೋತು, ಎನ್ ಪ್ಲಸ್ ಎಮ್ ಉಳಿತು, ಡಿ ಒಂದು ಬಿಟ್ಟಿದೆ ನೋಡ್ರಿ. N square minus m square ವಿಸ್ತಾರ ಆಯ್ತು, ಇಲ್ಲಿ ಡಿ ಬರ್ಕೋಬೇಕಲ್ಲ, ಇದು ಡಿ ಐತೆ ಹೊರಗಡೆ ಹೇಳ್ರಿ. N plus m, m minus n ಹೋಗ್ಬಿಡ್ತು, n plus m into d ಉಳಿತು, ಈ ಡಿ ಉಳಿತು, ಎಮ್ ಮೈನಸ್ ಎನ್ ಅಷ್ಟೇ ಹೋಗ್ತದೆ, ಅಲ್ಲಿ ಎಮ್ ಮೈನಸ್ ಎನ್ ಹೋಗ್ತದೆ, ಪ್ಲಸ್ ಏನು ಉಳಿತದ, ಡಿ ಉಳಿತದ. ಅಂದ್ರೆ ಏನ ಬೆಲೆ ಏನು ಬಂತು ನಿಮ್ಗೆ? Minus n d, sorry minus n d minus m d, minus n d minus m d plus d ಅನ್ನೋದನ್ನು ನೋಡ್ತೀವಿ. ಈಗ ನಮ್ಗೆ ಏನು ಸಾಧಿಸಂದ ನಾವು ಎಮ್ ಪ್ಲಸ್ ಎನ್ನೇ ಪದ ಸೊನ್ನೆ ಆಗೈತೆ ಅಂತ ಸಾಧಿಸಂದ. ಅದನ್ನು a plus m n m plus ಎನ್ನೇ ಪದ ಬರಿತೀನಿ ನಾ. A plus n minus one into d ಐತದ, ಆ್ಯಕ್ಚುಲಿ ಎನ್ ಬದಲಿ ಇಲ್ಲಿ m plus n minus one into d ಅನ್ನಂಗೆ. ಏದ್ ಬೆಲೆ ಹಾಕ್ರಿ, ಇಲ್ಲೇ ಐತೆ ನೋಡ್ರಿ, minus n d minus m d plus d, ಇದ್ರೊಳಗೆ ಗುಣಿಸ್ರಿ, plus m d plus n d minus d, minus d plus d minus m d plus d plus d n d minus n d ಎಲ್ಲ ಕ್ಯಾನ್ಸಲ್ ಆಯಿತು. ಈಕ್ವಲ್ ಎಷ್ಟಾಯ್ತು? 0 ಆಯ್ತು. ಆದ್ದರಿಂದ ಎಮ್ ಪ್ಲಸ್ ಎನ್ನೇ ಪದ ಸೊನ್ನೆಗೆ ಸರಿ ಆಗ್ತದೆ ಅಂತಕ್ಕಂಥದ್ದನ್ನು ನೋಡ್ತೀವಿ. ಸೊ ಇಷ್ಟು ಲೆಕ್ಕಾಚಾರಗಳಿದೆ, ಒಂದಿಷ್ಟು ವಿಭಿನ್ನ ಇದೆ ಇಲ್ಲಿ. ನಿಮ್ಗೆ ನಿರ್ದಿಷ್ಟವಾಗಿರ್ತಕ್ಕಂತಹ ಅಂಕಿ ಸಂಖ್ಯೆಗಳ ಲೆಕ್ಕಾಚಾರ ಇಲ್ಲ, ಚರಾಕ್ಷರಗಳೊಂದಿಗೆ ಲೆಕ್ಕಾಚಾರಗಳನ್ನು ಮಾಡಬೇಕಾಗಿದೆ.